Hi friends, good evening friends. ನಿಮಗೆ ತಿಳಿದ ಹಾಗೆ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ICC ಚಾಂಪಿಯನ್ ಟ್ರೋಫಿ ಟೂರ್ನಮೆಂಟು ಪಾಕಿಸ್ತಾನದಲ್ಲಿ ಆಯೋಜನೆಯಾಗಿದೆ ಫ್ರೆಂಡ್ಸ್. ಇದಕ್ಕೆ ಭದ್ರತಾ ಕಾರಣಗಳಿಂದ ನಮ್ಮ ತಂಡವನ್ನು BCCI ಮತ್ತು ಭಾರತ ಸರ್ಕಾರವು ಪಾಕಿಸ್ತಾನ ದೇಶಕ್ಕೆ ಕಳುಹಿಸಲು ಹಿಂದು ಮುಂದು ಮಾಡ್ತಾ ಇದೆ ಫ್ರೆಂಡ್. ಆಮೇಲೆ BCCIದವರು ಪಾಕಿಸ್ತಾನಕ್ಕೆ ಹೇಳ್ತಾ ಇದ್ದಾರೆ ಫ್ರೆಂಡ್, ಹೈಬ್ರಿಡ್ ಮೋಡ್ನಲ್ಲಿ, ಅಂದರೆ ಬೇರೆ ದೇಶದಲ್ಲಿ ದುಬೈ ಆಗಿರಲಿ ಮತ್ತು UAE ಆಗಿರಲಿ, ಅಲ್ಲಿ ನಾವು ನಮ್ಮ ಭಾರತ ತಂಡದ ಮ್ಯಾಚ್ಗಳನ್ನು ಆಡಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್. ಆದರೆ ಪಾಕಿಸ್ತಾನದ PCB ಅಧ್ಯಕ್ಷರು ಇದಕ್ಕೆ ಒಪ್ತಾ ಇಲ್ಲ ಫ್ರೆಂಡ್ಸ್. ನಮ್ಮ ಭಾರತ ತಂಡಕ್ಕೆ ಅಲ್ಲಿ ಕಳಿಸಬೇಕಾ ಅಥವಾ ಇಲ್ಲ ಅಂತ ನೀವು ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್. ನನ್ನ ಪ್ರಕಾರದಿಂದ ಬೇಡ ಫ್ರೆಂಡ್. ಅಲ್ಲಿ ಕೆಲವೊಂದು ಸ್ಟೇಡಿಯಂಗಳನ್ನು ನೋಡಿದರೆ ಫ್ರೆಂಡ್, ಅವರು ಇನ್ನೂ ಕಟ್ತಾ ಇದ್ದಾರೆ ಫ್ರೆಂಡ್. ಅಲ್ಲಿ ಕೆಲವೊಂದು ಮೂಲಭೂತ ಸೌಕರ್ಯನೂ ಇಲ್ಲ ಫ್ರೆಂಡ್. ನಾನು ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ಕೂಡ ನೋಡಿದ್ದೇನೆ ಫ್ರೆಂಡ್. ಅವರು ಪಾಕಿಸ್ತಾನದವರು ಯಾವ ಕಾನ್ಫಿಡೆನ್ಸ್ ಮೇಲೆ ಅಲ್ಲಿ ಚಾಂಪಿಯನ್ ಟ್ರೋಫಿಯನ್ನು ನಾವು ಆಯೋಜಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ ಅಂತ ನನಗೆ ಒಂದು ತಿಳಿತಾ ಇಲ್ಲ ಫ್ರೆಂಡ್. ನಿಮಗೆ ಏನು ಅನಿಸುತ್ತೆ ಫ್ರೆಂಡ್? ನಮ್ಮ ಭಾರತ ತಂಡಕ್ಕೆ ಕಳಿಸ್ಬೇಕಾ ಬೇಡವಾ, ಅಥವಾ ಅಲ್ಲಿಂದ ಇಡೀ ಚಾಂಪಿಯನ್ ಟ್ರೋಫಿ ಶಿಫ್ಟಾಗಿ ಎಲ್ಲ ಟೂರ್ನಮೆಂಟ್ಗಳು ಇಂಡ್ಯಾದಲ್ಲೇ ನಡಿಬೇಕಂತ ಹೇಳಿ ಫ್ರೆಂಡ್, ಕಮೆಂಟ್ ಮಾಡಿ ಫ್ರೆಂಡ್. ನನ್ನ ಅಭಿಪ್ರಾಯದಿಂದ ಎಲ್ಲವೂ ಪಂದ್ಯಗಳು ಇಂಡ್ಯಾದಲ್ಲಿ ಆಯೋಜನೆ ಮಾಡಿದರೆ ತುಂಬ ಚಲೋ ಅಂತ ಅನಿಸುತ್ತೆ ಫ್ರೆಂಡ್. Bye friends.